ಇದ್ದಿರಯ್ಯ, ಇದ್ದರೂ ಇಲ್ಲದಂತೆ, ಇದ್ದರೂ ಇಲ್ಲದಂತೆ ಓತಪ್ರೋತವಾಗಿ ಪ್ರಕೃತಿ ಸಹಜವಾಗಿ ನಾನಾ ಭುವನಗಳಲ್ಲಿ 14 ಭುವನಗಳು ತೋರುವುದೊಂದು ಬ್ರಹ್ಮಾಂಡ, ಅಗಣಿತ ಬ್ರಹ್ಮಾಂಡ ಕಾದಾರ ಅಧಿಕಾರಿ ಗುರುವೇ ಕೃಪೆಯಾಗು. ಅಂತಹ ಅಧಿಕಾರದ ಆಧಾರದ ಮೂಲ ಸ್ತಂಭ ಬಸವಣ್ಣನವರು. ಸುಮ್ಮನೆ ರಚನೆಗೆ ಬಂದ್ರವರು ರೂಪವಂ ತಾಳಿ ಬಂದ್ರಷ್ಟೇ ಹೊರತು ಅದನ್ನು ಮೀರಿದ ಸೃಷ್ಟಿಯ ಮೂಲನೇ ಬ ಸ ವ ಬ ಸ ವ. ಓಂಕಾರ ಅಕಾರ ಉಕಾರದ ಮೂಲವೇ ಬಕಾರ ಸಕಾರ ವಕಾರ. ಹೌದು, ಎಲ್ಲವುದರನ್ನ ತಂದು ಕಲ್ಯಾಣ ಕ್ರಾಂತಿಯ ನಂತರದಲ್ಲಿ ಆಕಳ ಗವಿಯೊಳಗಡೆ ಕುಳಿತಂತಹ ಚನ್ನಬಸವಣ್ಣನವರು ಮಹಾಮನೆಯ ಗವಿಯೊಳಗಡೆ ಹೋಗಿ ಲಿಂಗೈಕ್ಯರಾಗುವಂತಹ ಸಂದರ್ಭದಲ್ಲಿ ಅದೇ ಕನ್ನೆರಿಯ ಬ್ರಹ್ಮಯ್ಯನ ಹೊಳೆಗೆ ಹತ್ತಿದಂತಹ ತಾಡೋಲೆಯ ಆ ತಪ್ಪಲುಗಳ ಮೇಲೆ ಹಾವಿನ ಹಲ್ಲಿನಿಂದ ವಚನಗಳನ್ನು ಬರೀತಾರೆ. ಅದಕ್ಕೆ ಪದಮಂತ್ರ ಗೌಪ್ಯ ಅಂತ ಕರೀತಾರೆ, ಕರ್ಣ ಹಸಿಗೆ ಅಂತ ಕರೀತಾರೆ, ಲಿಂಗ ಶಕೀಲ ಅಂತ ಕರೀತಾರೆ, ಉದ್ಧಾರನ ಅಂತ ಕರೀತಾರೆ. ಧರ್ಮಕ್ಕೆ ಪರ್ಟಿಕ್ಯುಲರ್ ಆದಂಥ ಒಂದು ಶಾಸ್ತ್ರವನ್ನು ಕೊಟ್ಟವರು ಚನ್ನಬಸವಣ್ಣನವರು. ಅವರೇ ಬರೀತಾರೆ ಬಸವಣ್ಣನವರು ಎಲ್ಲಿಂದ ಬಂದರು. 64 ಶೀಲಗಳನ್ನು ಬಸವಣ್ಣನವರು ಕಟ್ಟಿಕೊಡುವಂತಹ ಸಂದರ್ಭದ ಧರ್ಮಕ್ಕೆ ಒಂದು ಚೌಕಟ್ಟಿಟ್ಟವರು ಚನ್ನಬಸವಣ್ಣನವರು. ಅದೇ ಚನ್ನಬಸವಣ್ಣನವರು ಹೇಳ್ತಾರೆ, ಬಕಾರವಿಲ್ಲದೆ ಪೃಥ್ವಿ ರಚನೆಗೆ ಬಾರದು, ಸಕಾರವಿಲ್ಲದೆ ಜೀವಾಂಶ ನರಭೂತಗಳು ಉತ್ಪತ್ತಿಯಾಗದು, ವಕಾರವಲ್ಲದೆ ದೇವಂಗನಗಳು ರುದ್ರಂಗನಗಳು ನಾಗಂಗನಗಳು ಬಾರದಯ್ಯ. ಅದನ್ನೇ ಅಕ್ಕ ಮಹಾದೇವಿ ತಾಯಿಯವರು ಹೇಳಿದ್ರು, ದೇವಲೋಕದವರೆಗೂ ಮೃತ್ಯಲೋಕದವರೆಗೂ ನಾಗಲೋಕದವರೆಗೂ ಬಸವಣ್ಣನೇ ದೇವರು. ಅಂತಹ ಬಸವಣ್ಣನವರು ಅವರ ಕುರಿತು 10 ದಿನಗಳ ಕಾಲ ಬಸವಣ್ಣನವರ ಶರಣರು ಕಂಡ ಬಸವಣ್ಣ ಅನ್ನುವಂತಹ ವಚನ. ಮೃತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶಿವಶರಣನ. ಮೃತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು, ಇದೇನದಲ್ಲ, ಇದು ಹಾಳಾಗಿ ಹೋಗಬಾರದೆಂದು ಕರ್ತನೇ ಅಟ್ಟಿದ, ಕರ್ತನೇ ಹುಟ್ಟಿ ಬಂದ. ಆ ಕರ್ತ ಬಂದ ಮಾಡಿದಂತಹ ಕೆಲಸ ಈ ಪೃಥ್ವಿಯನ್ನ, ಈ ಭಕ್ತಿಯನ್ನ, ಈ ಸಮಾಜವನ್ನ ಸೃಷ್ಟೀಕರಿಸುವಂಥದ್ದು. ಒಂದು ಕಾಗೆ ಒಂದು ಕೋಗಿಲೆ ಒಂದೇ ಗಿಡದಲ್ಲಿ ವಾಸ ಮಾಡುತ್ತವೆ. ಕಾಗೆಗೆ ಕರ್ಕಶವಾದ ಮಗುವನ್ನ ಹೆರುವಂತಹ ಪಕ್ಷಿಯನ್ನೇ ತನ್ನದೇ ಆದಂತಹ ಮಗುವನ್ನ ಹೆರುವಂತಹ ಶಕ್ತಿ ಇದ್ರೂ ಕೂಡ ಕೋಗಿಲೆಗೆ ತನ್ನದೇ ಆದಂತಹ ಸುಂದರವಾದಂತಹ.